Hi friends, welcome back to my channel. ನಾನಿವತ್ತು ನಿಮಗೆ ಈ ವಿಡಿಯೋದಲ್ಲಿ ಹಲಸಿನಕಾಯಿ ಕಬಾಬ್ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ವೆಜ್ ಆಗಿರ್ಬೋದು ಅಥವಾ ನಾನ್ ವೆಜ್ ಆಗಿರ್ಬೋದು, ತುಂಬ ಥರದ ಕಬಾಬ್ಗಳನ್ನ ತಿಂದಿರ್ತೀರಾ. ಆದರೆ ಈ ಹಲಸಿನಕಾಯಿ ಕಬಾಬ್ ಇದೆಯಲ್ಲ, ಇದೊಂದು ಡಿಫ್ರೆಂಟ್ ಕ್ಯಾಟಗರಿ ಅಂತಲೇ ಹೇಳ್ಬೋದು. ಯಾಕಂದರೆ ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಹಾಗೆ ಮಾಡೋದು ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು. ಹಾಗಾಗಿ ಇವತ್ತು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ಹೇಳಿ ತುಂಬಾ ಸುಲಭವಾಗಿ ಮಾಡ್ಬೋದು, ಅದನ್ನು ಹೇಗೆ ಮಾಡ್ಬೋದು ಮತ್ತು ಹಲಸಿನಕಾಯಿನ ಹೇಗೆ ಕಟ್ ಮಾಡೋದು ಎಲ್ಲದನ್ನು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಿರ ನೋಡಿ, ಇಷ್ಟ ಆದರೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಮೊದಲಿಗೆ ಇಲ್ಲಿ ನಾನು ಒಂದು ಸಣ್ಣದಾಗಿರೋವಂಥದ್ದು, ದಪ್ಪ ಇರಬಾರ್ದು, ಅದು ಬಲ್ತಿರಬಾರ್ದು, ಎಳೆಯ ಹಲಸಿನಕಾಯಿ. ನಿಮಗೆಲ್ಲ ರಿಲಯನ್ಸಲ್ಲಿ ಮೋರಲ್ಲಿ ಎಲ್ಲ ಸಿಗುತ್ತೆ. ಇಲ್ಲ ಹಳ್ಳಿ ಕಡೆ ಹೋಗೋರಾದರೆ ಈ ಟೈಮ್ಗಳಲ್ಲಿ ಕೆತ್ತಹಲಸಿನಕಾಯಿ ಅಂತಂತ ಹೇಳಿಬಿಟ್ಟು ಈ ಥರ ಸಿಗುತ್ತೆ. ಇದನ್ನು ಮೊದಲಿಗೆ ನೋಡಿ ಈ ಥರ ಕಟ್ ಮಾಡ್ಕೊಂಬಿಟ್ಟು, ತುಂಬಾ ಹಾಲು ಬರ್ತಿರುತ್ತೆ ಇದರಲ್ಲಿ. ಅದಷ್ಟು ಅದೇ ಇದರಲ್ಲೇನೆ ಆ ಹಾಲನ್ನೆಲ್ಲ ತಕ್ಕೊಂಡು, ಇಲ್ಲ ಒಂದು ಪೇಪರ್ ಆದರೂ ಸರಿ, ಆ ಪೇಪರ್ ಇಟ್ಕೊಂಡು ಆ ಪೇಪರ್ನಲ್ಲಿ ತೆಗಿತಾ ಬಿಡಬೇಕು. ಆದರೆ ಇದನ್ನು ಕಟ್ ಮಾಡೋಕ್ಕೂ ಮುಂಚೆನೇ ನೀವು ನೋಡಿದ್ರಿ ಅಂತ ಅಂದ್ಕೊತೀನಿ, ಕೈಗೆ ಚಾಕುಗೆ ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆ ಇಲ್ಲಾಂದರೆ ಹರಳೆಣ್ಣೆನ ನೀವು ಅಪ್ಲೈ ಮಾಡ್ಕೊಬೇಕಾಗುತ್ತೆ. ಅಪ್ಲೈ ಮಾಡಿಕೊಂಡು ಈ ರೀತಿ ನೀವು ಕಟ್ ಮಾಡಿಕೊಂಡು ಒಂದು ಹಲಸಿನಕಾಯಿನ ಎರಡು ಭಾಗ ಮಾಡಿಕೊಂಡು ಮತ್ತೆ ಅದರನ್ನ ನಾಲ್ಕು ಭಾಗ ಮಾಡಿಕೊಂಡ್ರೆ ನೋಡಿ ಮಧ್ಯ ಕಾಣಿಸ್ತಾ ಇದೆಯಲ್ಲ ನಿಮಗೆ ಈ ಸ್ಟೆಮ್ಮು, ಆ ಸ್ಟೆಮ್ಮನ್ನು ಕೂಡ ನೀವು ತೆಗಿಬೇಕಾಗತ್ತೆ. ತೆಗೆದುಬಿಟ್ಟು ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಲಸಿನಕಾಯಿನ ಈ ರೀತಿ ಕಟ್ ಮಾಡ್ಕೊಬೇಕಾಗುತ್ತೆ. ಇದು ಸ್ವಲ್ಪ ಕಟ್ ಮಾಡ್ಕೊಳೋದೇ ಒಂದು ಸ್ವಲ್ಪ ನಮಗೆ ಕಷ್ಟ ಆಗುತ್ತೆ, ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಹಲಸಿನಕಾಯಿನಲ್ಲಿ ತುಂಬಾ ರೆಸಿಪೀಸ್ ಮಾಡ್ಬೋದು. ಸಾಂಬಾರು ಮಾಡ್ಬೋದು, ಬಿರಿಯಾನಿ ಮಾಡ್ಬೋದು, ಹಾಗೆ ಪಲ್ಯ ಕೂಡ ಮಾಡ್ಬೋದು, ಬಸ್ಸಾರು ಮಾಡ್ಬೋದು. ಬಸ್ಸಾರು ಅಂತ ಅದ್ಭುತವಾಗಿರುತ್ತೆ. ಬಸ್ಸಾರು ರೆಸಿಪಿ ವೀಡಿಯೋಸ್ನ ನಾನು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಹೋಗಿ ಯಾರಿಗಾದರೂ ಬೇಕಿದ್ದರೆ ಹೋಗಿ ವಾಚ್ ಮಾಡ್ಬೋದು. ಹಾಗೆ ನೋಡಿ, ಹಲಸಿನಕಾಯಿನ ಒಂದು ಸಲ ವಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಂದು ಸಲ ವಾಶ್ ಮಾಡ್ಕೊಂಡು ಸ್ವಲ್ಪ ಉಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಇದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಲೋ ಫ್ಲೇಮಲ್ಲೇ ಬೇಯಬೇಕಾಗುತ್ತೆ. ನೀರು ತುಂಬಾ ಹಾಕೋಕ್ಕೆ ಹೋಗ್ಬಿಡಿ, ಸ್ವಲ್ಪ ನೀರು ಹಾಕಿದ್ರೆ ಸಾಕಾಗುತ್ತೆ. ಅಂದರೆ ಹಲಸಿನಕಾಯಿ ಮುಳುಗೋ ಅಷ್ಟು ನೀರು ಹಾಕಿಬಿಟ್ಟು ಅದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಹಲಸಿನಕಾಯಿ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ನೋಡಿ ಯಾವ ರೀತಿ ಬೆಂದಿದೆ ಅಂತ ಅಂದ್ಬಿಟ್ಟು ಅದು ಲೇಯರ್ ಲೇಯರ್ ಆಗಿ ನಿಮಗೆ ಸೇಮ್ ಈ ಚಿಕನ್ ಪೀಸ್ ಹೇಗೆ ಲೇಯರ್ ಆಗಿ ಕಾಣಿಸುತ್ತೋ ಅದೇ ರೀತಿಯೇ ಕಾಣುತ್ತೆ. ಹಾಗೆ ಅದು ಕ್ಲೀನಾಗಿ ಈಸಿಯಾಗಿ ನಿಮಗೆ ಬೆಂದಿದೆಯಾ ಬೆಂದಿಲ್ವಾ ಅಂತ ಕೂಡ ಗೊತ್ತಾಗುತ್ತೆ. ಅದನ್ನೆಲ್ಲದನ್ನು ಒಂದು ಪಕ್ಕಕ್ಕೆ ಒಂದು ಸಪ್ರೇಟ್ ತಟ್ಟೆನಲ್ಲಿ ಎತ್ತಿಟ್ಕೊಂಡು ಆ ನೀರನ್ನ ಒಂದು ಗ್ಲಾಸ್ಗೆ ಹಾಕಿ ಎತ್ತಿಟ್ಕೊಬೇಕಾಗುತ್ತೆ. ಇವಾಗ ಕಬಾಬ್ಗೆ ಏನೇನು ಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ಕಾರ್ನ್ಫ್ಲವರು, ಒಂದು ಸ್ಪೂನು ಮೈದಾ ಹಿಟ್ಟು, ಒಂದು ಸ್ಪೂನು ಅಕ್ಕಿ ಹಿಟ್ಟು, ಹಾಗೆ ಒಂದು ಎರಡು ಸ್ಪೂನಷ್ಟು ಅಚ್ಕಾರದ ಪುಡಿ ಮತ್ತು ಒಂದು ಸ್ಪೂನು ನೀವು ಕಡಲೆ ಹಿಟ್ಟು ಕೂಡ ಹಾಕ್ಕೊಬೇಕಾಗುತ್ತೆ. ಯಾಕಂದರೆ ನಾವಿಲ್ಲಿ ಮೊಟ್ಟೆ ಹಾಕ್ತಾಯಿಲ್ಲ, ಮೊಟ್ಟೆ ಹಾಕ್ದಿರನೇ ಮಾಡ್ತಾ ಇರೋದ್ರಿಂದ ಬೈಂಡಿಂಗಿಗೆ ಕಡಲೆ ಹಿಟ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದರಿಂದ ಒಂದೂವರೆ ಸ್ಪೂನಷ್ಟು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಂಡು ಒಂದು ಅರ್ಧ ನಿಂಬೆಹಣ್ಣ ಈ ರೀತಿ ಹಿಂಡ್ಕೊಬೇಕಾಗತ್ತೆ. ಹಾಗೆ ಒಂದು ಎರಡು ಕಡ್ಡಿ ಕರಿಬೇವು ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಒಂದು ಸ್ಪೂನು ಹಾಕ್ಕೊಳ್ಳಿ. ಎಲ್ಲದನ್ನು ಹಾಕ್ಕೊಂಡು ನಾವು ಆವಾಗಲೇ ಆಲ್ರೆಡಿ ಹಳಸಿನಕಾಯಿ ಬೆಂದಿರೋಂತಹ ನೀರು ಎತ್ತಿಟ್ಕೊಂಡಿದ್ವಲ್ಲ, ಆ ನೀರನ್ನು ಕೂಡ ಸೇರಿಸ್ಕೊಂಡು ಎಲ್ಲದನ್ನು ಚೆನ್ನಾಗಿ ಒಂದೊಳ್ಳೆ ಟೆಕ್ಸ್ಚರ್ ಬರೋವರೆಗೂ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ ಯಾವ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಕಾರ್ನ್ಫ್ಲವರು ಅಷ್ಟು ಬೇಗ ಮಿಕ್ಸ್ ಆಗೋದಿಲ್ಲ. ನೋಡಿ ಕೆಳಗಡೆ ಎಲ್ಲ ಪಾತ್ರೆಗೇ ಅಂಟ್ಕೊಂಡಿರುತ್ತೆ. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಮತ್ತು ಒಂದು ಸ್ಪೂನಷ್ಟು ಗರಂ ಮಸಾಲ ಕೂಡ ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ಕಸ್ತೂರಿ ಮೇಥಿನೂ ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು, ತುಂಬ ತೆಳ್ಳಗಾದ್ರೂ ಚೆನ್ನಾಗಿರೋದಿಲ್ಲ, ಬೈಂಡಿಂಗ್ ಆಗೋದಿಲ್ಲ. ಹಾಗಾಗಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೋಡಿ ಇವಾಗ ಸ್ವಲ್ಪ ಗಟ್ಟಿ ಆಗಿದೆ ಅಂತಂತ ಹೇಳಿಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಕೂಡ ಹಾಕ್ಕೊತಾ ಇದ್ದೀನಿ. ಮೊಟ್ಟೆ ಹಾಕ್ಕೊಳೋರಾದರೆ ಮೊಟ್ಟೆನೇ ಹಾಕ್ಕೊಬೋದು, ನೀರು ಹಾಕ್ಕೊಳೋಂಥ ಅವಶ್ಯಕತೆ ಇರಲ್ಲ, ಅದು ಕೂಡ ಚೆನ್ನಾಗಿರುತ್ತೆ. ಮೊಟ್ಟೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಹೀಗೆ ಕೂಡ ಸೇಮ್ ಆಲ್ಮೋಸ್ಟ್ ಸೇಮ್ ಟೇಸ್ಟೇ ಬರುತ್ತೆ. ಇದು ನಾನು ಮಾಡ್ತಾ ಇರೋದು ಮೊಟ್ಟೆ ಹಾಕದೇ ಇರೋ ಅಂತಹ ಕಬಾಬು ಮಾಡ್ತಾಯಿದ್ದೀನಿ. ಯಾಕಂತಂದರೆ ಕೆಲವರು ಮಂಗಳವಾರ ತಿನ್ನಲ್ಲ, ಗುರುವಾರ ತಿನ್ನಲ್ಲ ಅಂಥ ಒಂದು ಸಂದರ್ಭಗಳಲ್ಲಿ ತಿನ್ಕೊಬೋದು. ಎಲ್ಲದನ್ನು ಮಿಕ್ಸ್ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅದನ್ನು ಮ್ಯಾರಿನೇಟ್ ಆಗಕ್ಕೆ ಬಿಡಬೇಕಾಗತ್ತೆ. ಹಾಗೇನಾದರೂ ಬಿಡ್ಬೋದು, ಇಲ್ಲ ಫ್ರಿಜ್ ಒಳಗಾದ್ರೂ ಇಡ್ಬೋದು. ಈ ರೀತಿ ಚೆನ್ನಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮ್ಯಾರಿನೇಟ್ ಆದಮೇಲೆ ಪಕ್ಕ ಸ್ಟೌವಲ್ಲಿ ಒಂದು ಬಾಣಲಿ ಇಟ್ಬಿಟ್ಟು ಸ್ವಲ್ಪ ನಾವು ಎಣ್ಣೆನ ಹಾಕಿ, ಎಣ್ಣೆ ಕಾದ ಮೇಲೆ ಇದಕ್ಕೆ ಒಂದೊಂದಾಗಿನೇ ಹಳಸಿನಕಾಯಿನ ಹಾಕ್ಕೊಂಡು ಬಂದರೆ ಒಂದು ಒಳ್ಳೆ ಸೂಪರ್ ಟೇಸ್ಟಿಯಾಗಿರೋಂತಹ ಹಳಸಿನಕಾಯಿ ಕಬಾಬು ರೆಡಿಯಾಗುತ್ತೆ. ತುಂಬಾ ಬೇಯಬೇಕು ಚಿಕನ್ನು ಮತ್ತು ನಾವು ಬೇರೆ ಕಬಾಬ್ಗಳು ಬೇಯುವಷ್ಟು ಬೇಯಬೇಕು ಅಂತೇನಿಲ್ಲ. ಯಾಕಂದರೆ ಆಲ್ರೆಡಿ ಹಳಸಿನಕಾಯಿನ ನಾವು ಬೇಯಿಸಿದ್ದೀವಿ. ಇವಾಗ ಹಾಕಿರುವಂತಹ ಮಸಾಲೆಗಳು ಅದು ಬೈಂಡಿಂಗ್ ಆಗಿ ಬೆಂದರೆ ಸಾಕಾಗುತ್ತೆ. ಖಾರ ಕೂಡ ನಾವು ಮ್ಯಾರಿನೇಟ್ ಆಗೋದಕ್ಕೆ ಒಂದು ಇಪ್ಪತ್ತು ನಿಮಿಷ ಇಟ್ಟಿದ್ವಿ, ಖಾರ ಕೂಡ ಹಳಸಿನಕಾಯಿ ಒಳಗಡೆ ಇರುತ್ತೆ. ಹಾಗಾಗಿ ಆ ಮೇಲ್ಗಡೆ ಒಂದು ಐದರಿಂದ ಆರು ನಿಮಿಷ ಕಾಲ ಚೆನ್ನಾಗಿ ಕಾಯ್ದಿರೋಂಥ ಎಣ್ಣೆಯಲ್ಲಿ ಬೇಯಿಸ್ಕೊಂಬಿಟ್ರೆ ಈ ಕಬಾಬು ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಹಲಸಿನಕಾಯಲ್ಲಿ ಹೆಲ್ತ್ ಬೆನಿಫಿಟ್ಸ್ ಏನಿದೆ ಅಂತಂದರೆ ಇದರಲ್ಲಿ ವಿಟಮಿನ್ ಎ ಇದೆ, ಹಾಗೆ ಹೆಚ್ಚಿನ ಫೈಬರ್ ಅಂಶ ಕೂಡ ಇದರಲ್ಲಿ ಇರುತ್ತೆ. ರೋಗ ರೋಗ ನಿರೋಧಕ ಶಕ್ತಿ ಇದೆ, ಮಧುಮೇಹ ಕೂಡ ಅಂದರೆ ಡಯಾಬಿಟೀಸ್ ಕೂಡ ಕಂಟ್ರೋಲ್ ಆಗುತ್ತೆ, ಹೃದಯ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಅದಲ್ದಿರ ಹೆಣ್ಮಕ್ಳುಗಳಿಗೆ ಚರ್ಮದ ಕಾಂತಿ ಕೂಡ ಹೆಚ್ಚಾಗುತ್ತೆ. ವಿಟಮಿನ್ ಎ ಕಣ್ಣಿನ ಆರೋಗ್ಯಕ್ಕೆ ಮತ್ತು ಚರ್ಮದ ನೆರಿಗೆಗಳು ಕೂಡ ನಿವಾರಿಸುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇವಾಗಂತೂ ಈ ಹಲಸಿನಕಾಯಿನ ತುಂಬಾ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿಗಿಂತ ಹೊರದೇಶಗಳಲ್ಲೇ ಇದನ್ನು ಜಾಸ್ತಿ ತಿಂತಾ ಇದ್ದಾರೆ ಅಂತಂತ ಹೇಳ್ಬೋದು. ಹಲಸಿನ ಹಣ್ಣಿಗಿನ್ನ ಹಣ್ಣು ತಿನ್ನೋದಕ್ಕಿಂತ ಈ ಹಲಸಿನಕಾಯಿನ ಜಾಸ್ತಿ ಊರುಗಳ ಕಡೆ ನೀವು ನೋಡಿದ್ರೆ ಹಲಸಿನಕಾಯಿನ ಜಾಸ್ತಿ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದಾರೆ. ಇದರಲ್ಲಿ ಇರೋ ಅಂತಹ ಬೆನಿಫಿಟ್ಸು ನಮಗಿಂತ ಹೊರ ದೇಶದವ್ರಿಗೇನೆ ಚೆನ್ನಾಗಿ ಗೊತ್ತಿರೋದ್ರಿಂದ ಆದಷ್ಟು ಅವರೇನೇ ಜಾಸ್ತಿ ಈ ಹಲಸಿನಕಾಯಿನ ಯೂಸ್ ಮಾಡ್ತಾಯಿದ್ದಾರೆ. ಸೊ ನೋಡೋದಲ್ಲ, ಇವತ್ತಿನ ವಿಡಿಯೋದಲ್ಲಿ ನನ್ನದೇ ಆದಂತಹ ರೀತಿಯಲ್ಲಿ ನಾನು ಹಲಸಿನಕಾಯಿ ಕಬಾಬ್ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಮುಂದಿನ ವೀಡಿಯೋಸ್ಗಳಲ್ಲಿ ಹಲಸಿನಕಾಯಿ ಬಳಸಿ ಬೇರೆ ಏನೆಲ್ಲ ಮಾಡ್ಬೋದು ಅಂತ ಹೇಳಿ ರೆಸಿಪೀಸ್ ಕೂಡ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Bye bye.